ಹಾಗೂ ಈ ಒಂದು ಬಹುಜನ ಚಳವಳಿ ಒಕ್ಕೂಟ ಮತ್ತು ಜನಸಮೂಹ ಸಂಸ್ಥೆಯ ಸಂಯುಕ್ತ ಆಶ್ರಯದಲ್ಲಿ ಈ ದಿನ ಹನ್ನೊಂದು ಐದು ಎರಡು ಸಾವಿರದ ಇಪ್ಪತ್ತೈದರ ದಿನ ಏನಿವತ್ತು ನಾವು ಒಂದು ವಿಶ್ವ ತಾಯಂದಿರ ದಿನಾಚರಣೆ ಅಂತೇಳಿ ಏನು ಇವತ್ತಿನ ದಿನ ಆಗಿದೆ. ಆ ಒಂದು ಕಾರ್ಯಕ್ರಮದ ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ನಮ್ಮ ಬಹುಜನ ಚಳುವಳಿ ಮುಖಂಡರಾಗಿರ್ತಕ್ಕಂಥ ನರಸಿಂಹಮೂರ್ತಿರವರೇ ಹಾಗೂ ಸರಸ್ವತಿಯವರೇ ಹಾಗೂ ಈಶ್ವರಮ್ಮ ಅವರೇ ಹಾಗೂ ಕೆ ಪಿ ಸಿ ಸಿ ಕಾರ್ಮಿಕ ಘಟಕದ ಪ್ರಧಾನ ಕಾರ್ಯದರ್ಶಿಯಾಗಿರ್ತಕ್ಕಂಥ ಬೇವಳ್ಳಿ ವೆಂಕಟರಾಮರವರೇ ಹಾಗೂ ಬಹುಜನ ಚಳುವಳಿ ಸಂಘಟನೆಯ ಮೈನಾರಿಟಿ ಘಟಕದ ಜಿಲ್ಲಾ ಸಂಘಟನಾ ಸಂಚಾಲಕರಾದ ಕಲೀಂರವರೇ ಹಾಗೂ ಕಾರ್ಮಿಕ ಘಟಕದ ಹಿರಿಯ ಮುಖಂಡರಾಗಿರ್ತಕ್ಕಂಥ ಶಾಮಣ್ಣನವರೇ ಹಾಗೂ ನಿನ್ನೆ ತಾನೇ ಆಯ್ಕೆಯಾಗಿರ್ತಕ್ಕಂಥ ಬಹುಜನ ಚಳುವಳಿ ಡಿ ಎಸ್ ಎಸ್ ತಾಲೂಕು ಅಧ್ಯಕ್ಷರಾಗಿರ್ತಕ್ಕಂಥ ಮುದಿಗೆರೆ ರಾಜಣ್ಣನವರೇ ಹಾಗೂ ನಗರ ಘಟಕ ಅಧ್ಯಕ್ಷರಾದಂತಹ ಮೈನಾರಿಟಿ ಘಟಕ ಅಧ್ಯಕ್ಷರಾದಂತಹ ಜಮೀರ್ ಅಹಮದ್ರವರೇ ಹಾಗೂ ಕಾರ್ಮಿಕ ಘಟಕದ ತಾಲೂಕು ಅಧ್ಯಕ್ಷರಾಗಿರ್ತಕ್ಕಂಥ ಶ್ಯಾಮಣ್ಣನವರೇ ಹಾಗೂ ನಗರ ಘಟಕ ಅಧ್ಯಕ್ಷರಾದಂಥ ನಾರಾಯಣಸ್ವಾಮಿರವರೇ ಹಾಗೂ ನಮ್ಮ ಈ ಸಂಸ್ಥೆಯ ಜವಾಬ್ದಾರಿಯುತ ಸ್ಥಾನದಲ್ಲಿರ್ತಕ್ಕಂಥ ಮುನ್ರಾಜ್ರವರೇ ಹಾಗೂ ಮುಂದೆ ನೆರೆದಿರ್ತಕ್ಕಂಥ ಎಲ್ಲ ನನ್ನ ತಾಯಂದಿರೇ, ಏನಿವತ್ತು ನಮಗೆ ನಮಗೂ ಹಿಂದೆಯಿಂದನೂ ಸಂಸ್ಥೆ ಇದೆ. ಸುಮಾರು ಒಂದು ಹತ್ತು ಹತ್ತು ವರ್ಷದಿಂದ ಸಂಸ್ಥೆ ನಡೆಸ್ತಾ ಬರ್ತಾ ಇದ್ದೀವಿ. ಜನಸಮೂಹ ಸಂಸ್ಥೆ ಅಂತೇಳಿ ನಮ್ಮಲ್ಲಿ ಏನೋ ಒಂದು ಸಂಸ್ಥೆಯನ್ನು ಕಟ್ಕೊಂಡು ಇಪ್ಪತ್ತ ಆರು ವರ್ಷದಿಂದ ನಾನು ಒಂದು ಹೋರಾಟಗಾರನಾಗಿ ಒಂದು ಜನಸಮುದಾಯದ ಒಟ್ಟೊಟ್ಟಿಗೆ ಕೆಲಸ ಮಾಡ್ತಾ ಜನರ ಒಂದು ಕಷ್ಟ ಸುಖಗಳಲ್ಲಿ ಭಾಗಿಯಾಗಿ ಹಲವಾರು ಭೂ ಹೋರಾಟಗಳು, ಹಲವಾರು ನಿವೇಶನ ಹೋರಾಟಗಳು, ಹಲವಾರು ಸ್ಥಳೀಯ ಒಂದು ಸಮಸ್ಯೆಗಳು ಏನಿರ್ತವೆ, ಒಂದು ನೀರಿನ ಸಮಸ್ಯೆ ಆಗಿರ್ಬೋದು, ಒಂದು ರಸ್ತೆ ಸಮಸ್ಯೆ ಆಗಿರ್ಬೋದು, ಒಂದು ಸ್ಮಶಾನ ಸಮಸ್ಯೆ ಆಗಿರ್ಬೋದು, ಗ್ರಾಮೀಣ ಭಾಗದಲ್ಲಿ ನಮ್ಮ ಜನರಿಗೆ ಯಾವ ರೀತಿ ಸಮಸ್ಯೆಗಳನ್ನು ಉದ್ಭವ ಆಗ್ತವೆ, ಆ ಸಮಸ್ಯೆಗಳನ್ನು ಹಿಡಿದು ಹೋರಾಟಗಳನ್ನು ಮಾಡ್ತಾ ಬಂದಿದ್ದೀವಿ. ಅದರ ಒಟ್ಟೊಟ್ಟಿಗೆ ಇವತ್ತು ಜನಸಮೂಹ ಸಂಸ್ಥೆ ನಮ್ಮಲ್ಲಿ ಯಾಕೆ ಒಂದು ಹುಟ್ಟಾಕ್ತಕ್ಕಂಥ ಕೆಲಸ ಮಾಡಿದ್ವಿ. ಇವತ್ತು ನಾವು ಚಳುವಳಿಗಾರರಾಗಿ ಒಂದು ಹೋರಾಟಗಳನ್ನು ಮಾಡಬಹುದು ಹೊರತು ಒಂದು ಸಮಸ್ಯೆ ಮುಖಾಂತರ ಸರ್ಕಾರದ ಒಂದು ಕಾರ್ಯಕ್ರಮಗಳು ಏನಿರ್ತವೆ ಅಂತ ಒಂದು ಕಾರ್ಯಕ್ರಮಗಳನ್ನು ನಾವು ಸಮಸ್ಯೆ ಅಡಿಯಲ್ಲಿ ತಗೊಂಡು ಜನಸಮುದಾಯಕ್ಕೆ ಯಾವ್ಯಾವ ರೀತಿ ಕಾರ್ಯಕ್ರಮಗಳನ್ನು ಕೊಡ್ಬೋದು ಅನ್ನೋ ಒಂದು ಆಲೋಚನೆಯನ್ನು ಇಟ್ಕೊಂಡು ಈ ಹಿಂದೆ ನಾನು ಒಂದು ಸಮಸ್ಯೆಯನ್ನು ಹುಟ್ಟಾಕಿ ಆ ಸಮಸ್ಯೆ ಮುಖಾಂತರ ಸುಮಾರು ಹತ್ತು ವರ್ಷಗಳಿಂದ ಸರ್ಕಾರಿ ಶಾಲೆಗಳಲ್ಲಿ ಉನ್ನತ ಅಂಕ ಗಳಿಸಿದಂಥ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳು ಯಾವುದೇ ಜಾತಿ ಭೇದ ಇಲ್ಲದೆ ಎಲ್ಲ ಜಾತಿಯ ಮಕ್ಕಳನ್ನ ಉನ್ನತ ಅಂಕ ಗಳಿಸಿ ಟಾಪರ್ ಆಗಿರ್ತಕ್ಕಂಥವ್ರಿಗೆ ಒಂದು ರೀತಿಯ ಬಹುಮಾನವನ್ನು ಕೊಡ್ತಾ ಇದ್ದೆ. ಆ ಟಾಪರ್ ಅಲ್ಲದೆ ಮೀಡಿಯಂ ಆಗಿ ಕ್ಲಾಸ್ ಬಂದಿರತಕ್ಕಂಥ ವಿದ್ಯಾರ್ಥಿಗಳನ್ನು ಗುರುತಿಸಿ ಅವ್ರಿಗೂ ಸಹ ನಾನು ಒಂದು ಪ್ರತಿಭಾ ಪುರಸ್ಕಾರ, ವಿದ್ಯಾ ಪ್ರತಿಭಾ ಪುರಸ್ಕಾರಗಳನ್ನು ಮಾಡಿ ಸನ್ಮಾನಗಳನ್ನು ಮಾಡ್ತಾ ಒಂದು ಜನಸಮೂಹ ಸಮಸ್ಯೆ ಅಡಿಯಲ್ಲಿ ಬಂದಿದ್ದೀವಿ. ಅದ್ರ ಜೊತೆಯಲ್ಲಿ ನನಗೆ ಒಳೆದಿದ್ದು ನಿನ್ನೆ ದಿಢೀರ್ ಅಂತೇಳಿ ಏನೊಂದು ಸಭೆ ಮಾಡಬೇಕಾಯ್ತು. ಸಭೆಯಲ್ಲಿ ಒಂದು ಅಂತಿಮ ಘಟ್ಟದಲ್ಲಿ ನನಗೆ ಆಲೋಚನೆ ಬಂದಿದ್ದು, ಇಲ್ಲ ನಾಳೆ ಒಂದು ತಾಯಂದಿರ ದಿನಾಚರಣೆ ಏನಿದೆ ಆ ತಾಯಂದಿರ ದಿನಾಚರಣೆ ನಮ್ಮ ಸಂಸ್ಥೆ ಅಡಿಯಲ್ಲಿ ಮಾಡಬೇಕು ಅನ್ನೋದೊಂದು ತೀರ್ಮಾನ ಬಂತು ನನಗೆ. ಇದು ಯಾರು ಹೇಳ್ಕೊಟ್ಟಿದ್ದಲ್ಲ, ಇಲ್ಲ ನಾವೆಲ್ಲ ತೀರ್ಮಾನವನ್ನು ತಗೊಂಡಿದ್ದಲ್ಲ, ದಿಢೀರ್ ಅಂತೇಳಿ ಆ ತಾಯಂದಿರ ದಿನಾಚರಣೆಯನ್ನ ಮಾಡೋಣ ಅನ್ನೋ ಒಂದು ತೀರ್ಮಾನಕ್ಕೆ ಬಂದಿದ್ದು. ಇವತ್ತು ತಾಯಂದಿರ ದಿನಾಚರಣೆ ಅಂತಂದ್ರೆ ಬಹಳಷ್ಟು ನಮ್ಮ ಹುಡುಗ ಹೇಳ್ದಂಗೆ ಹೇಳ್ತಾ ಇದ್ದಾರೆ, ಅಮೇರಿಕದಲ್ಲಿ ಎರಡು ಸಾವಿರ ಸಾವಿರದ ಒಂಬೈನೂರ ಐದರಲ್ಲಿ ಪ್ರಾರಂಭ ಆಗಿರ್ತಕ್ಕಂಥ ಒಂದು ತಾಯಂದಿರ ದಿನಾಚರಣೆ. ಏನೋ ಅಲ್ಲಿ ಅನ್ನಾ ಜಾರ್ವಿಸ್ ಅಂತ ಹೇಳ್ಬಿಟ್ಟು ಏನು ಮಹಿಳೆ ಶಾಂತಿ ಪ್ರಿಯಳಾಗಿರ್ತಾಳೆ ಆಕೆ. ಅನ್ನಾ ಜಾರ್ವಿಸ್ ಅಂತೇಳಿ ಏನಿರ್ತಾಳೆ, ಆಕೆ ತನ್ನ ತಾಯಿಯ ಮಡಿಲಲ್ಲಿ ತುಂಬಾ ಪ್ರೀತಿಯಿಂದ ಬೆಳೆದಿರ್ತಕ್ಕಂಥ ಒಂದು ಮಹಿಳೆ ಆಗಿರ್ತಾಳೆ ಆಕೆ. ಆಕೆ ತುಂಬಾ ಪ್ರೀತಿಯಿಂದ ಬೆಳೆದು ತನ್ನ ತಾಯಿಯನ್ನ ಬಿಟ್ಟು ಹೋಗಲಾರ್ದಂತ ಒಂದು ಪ್ರೀತಿಯ ಮಹಿಳೆಯಾಗಿ ಬೆಳೆದಿರ್ತಾರೆ. ಅವರು ಏನ್ ಮಾಡ್ತಾರೆ, ತಾಯಿಯ ಮಡಿಲಲ್ಲಿ ಬೆಳೆದು ಚೆನ್ನಾಗಿ ಒಂದು ಹೆಸರು ಗಳಿಸಿರ್ತಕ್ಕಂಥ ಒಂದು ಶಾಂತಿ ಆಗಿರ್ತಕ್ಕಂಥ ಒಂದು ಶಾಂತಿ ಪ್ರಿಯ ಏನ್ ಮಾಡ್ತಾಳೆ, ಇದ್ದಕ್ಕಿದ್ದಂಗೆ ಅವರ ತಾಯಿ ಆ ಒಂದು ಪರಿನಿರ್ವಾಣ ಆಗ್ತಾಳೆ. ಆ ಪರಿನಿರ್ವಹಣ ಆದಂಥ ಸಂದರ್ಭದಲ್ಲಿ ತನ್ನ ತಾಯಿಯ ನೆನಪಿಗಾಗಿ ನಾನು ಏನ್ ಮಾಡ್ಬೇಕು ಅಂತೇಳಿ ಆಲೋಚನೆ ಮಾಡ್ತಾಳೆ. ಆಗ ಆಲೋಚನೆ ಮಾಡಿದಂಥ ಒಂದು ಸಂದರ್ಭದಲ್ಲಿ ಆ ಆ ಒಂದು ಸಾವಿರದ ಒಂಬೈನೂರ ಐದರಲ್ಲಿ ನನ್ನ ತಾಯಿಯ ನೆನಪಾಗಿ ನೆನಪಿಗಾಗಿ ನಾನು ಒಂದು ತಾಯಿಯಂದಿರ ತಾಯಂದಿರ ವಿಶ್ವ ತಾಯಂದಿರ ದಿನಾಚರಣೆ ಮಾಡಬೇಕು ಅಂತೇಳಿ ಅಮೇರಿಕದಿಂದ ಪ್ರಾರಂಭವಾದಂಥದ್ದು ಇಡೀ ದೇಶಾದ್ಯಂತ ಇವತ್ತು ಈ ಒಂದು ಮೇ ಎರಡನೇ ಭಾನುವಾರದಂದು ಈ ಒಂದು ದಿನಾಚರಣೆಯನ್ನ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ನಿರ್ಮಾಣ ಆಗಿತ್ತು. ಅದರ ಜೊತೆಯಲ್ಲಿ ಇವತ್ತು ಅದರಿಗೆ ಆದಂಥ ಒಂದು ದಿನಾಂಕವನ್ನು ಸಹ ಮೇ ಹನ್ನೆರಡರ ದಿನ, ಅದು ಶನಿವಾರ ಬರ್ಬೋದು, ಭಾನುವಾರ ಬರ್ಬೋದು, ಯಾವ ದಿನ ಬರ್ತದೋ ಗೊತ್ತಿರಲ್ಲ, ಮೇ ಹನ್ನೆರಡನೇ ದಿನಾಂಕದಂದು ಈ ತಾಯಂದಿರ ವಿಶ್ವ ತಾಯಂದಿರ ದಿನಾಚರಣೆ ಅಂತೇಳಿ ಒಂದು ವಿಶ್ವದಿಂದನೇ ಇದು ವಿಶ್ವಮಟ್ಟದಲ್ಲೇನೆ ಪ್ರಾರಂಭ ಆಗಿರ್ತಕ್ಕಂಥ ದಿನಾಚರಣೆ. ಆ ದಿನಾಚರಣೆಯನ್ನ ನನ್ನ ಸಂಸ್ಥೆಯ ಅಡಿಯಲ್ಲಿ ಇವತ್ತು ನಮ್ಮ ಎಲ್ಲ ಮುಖಂಡರ ಸಮ್ಮುಖದಲ್ಲಿ ಏನು ಅಮ್ಮ ಅಂದ್ರೆ ಏನು, ತಾಯಿ ಅಂದ್ರೆ ಏನು, ಇವತ್ತು ನಾವು ಎಲ್ಲರ ಎಲ್ಲರ ಮನೆಗಳಲ್ಲಿ ನೀವೂ ತಾಯಂದ್ರೆ, ಸೊಸೆಗಳಾಗಿ ಬಂದಿರ್ತ ಬಂದಿರತಕ್ಕಂಥವ್ರು ತಾಯಂದ್ರಾಗ್ತೀರಿ, ತನ್ನ ಮಕ್ಕಳಾಗಿ ಹೋಗಿರ್ತಕ್ಕಂಥವ್ರು ತಾಯಂದ್ರಾಗ್ತೀರಿ. ತಾಯಿಯಿಂದ ಜನ್ಮ ಪಡಿತಕ್ಕಂಥವ್ರು ಪ್ರತಿಯೊಬ್ಬರು ಜನ್ಮ ಜನ್ಮ ಕೊಟ್ಟೇನೆ ನಾವು ಇವತ್ತು ಇವು ಈ ಒಂದು ವೇದಿಕೆಯಲ್ಲಿ ನಾವು ತಾಯಂದಿರ ಮಕ್ಕಳಾಗಿ ನಾವಿಲ್ಲಿ ಕೂತಿದ್ದೀವಿ. ಅಂತ ಒಂದು ತಾಯಂದಿರ ಒಂದು ಜನ್ಮವನ್ನ ತಾಳಿದ ನಾವು ಇವತ್ತು ನಾವು ತಾಯಂದಿರಿಗೆ ಏನ್ ಮಾಡಬೇಕು? ಅಮ್ಮನೇ ನಮ್ಮ ದೇವರು, ಅಮ್ಮನೇ ನಮ್ಮ ಉಸಿರು, ಅಮ್ಮನೇ ನಮ್ಮ ಗುರು, ಅಮ್ಮನೇ ಒಂದು ವೈದ್ಯೆ, ಅಮ್ಮನೇ ಡಾಕ್ಟರು, ಎಲ್ಲ ರೀತಿಯಲ್ಲೂ ನೋಡ್ಕೊಳ್ತಕ್ಕಂಥ ಒಂದು ತಾಯಿ ಅಮ್ಮ ಆಗಿರ್ತಾಳೆ. ನಮ್ಮ ಕಷ್ಟ ಕಷ್ಟ ಸುಖಗಳಲ್ಲಿ ಭಾಗಿಯಾಗಿ ನಮ್ಮ ಇಡೀ ಜೀವನವನ್ನ ಒಂದು ಒಂಬತ್ತು ತಿಂಗಳ ಕಾಲ ಗರ್ಭವನ್ನ ಹೊರಿಸಿ ಆ ಗರ್ಭದ ಇದರಿಂದ ನಾವು ಇವತ್ತು ಬಯಲಿಗೆ ಬಂದು ನಾವು ನಾನಾ ರೀತಿಯಲ್ಲಿ ಜನ ಬೆಳೀತಾ ಇದ್ದೀವಿ. ನಾನಾ ರೀತಿಯಲ್ಲಿ ಜನ್ಮವನ್ನು ಕೊಟ್ಟಂತ ತಾಯಿಯನ್ನು ನಾವು ಇವತ್ತು ನೆನಿತೀವೋ ಬಿಡ್ತೀವೋ ಅನ್ನೋ ಒಂದು ಪ್ರಶ್ನೆ ನಮಗೆ ಎದುರಾಗಿದೆ. ಇವತ್ತು ನಮ್ಮೆದುರುಗಡೆ ಬಹಳಷ್ಟು ತಾಯಂದಿರು ಬಂದು ಇಲ್ಲಿ ಭಿಕ್ಷೆ ಬೇಡ್ತಾರೆ, ಬಹಳಷ್ಟು ಕಡೆ ಕುಂಠಿತರಾಗಿ ಕೂತಿರ್ತಾರೆ, ಅಂಗವಿಕಲರಾಗಿ. ಬಹಳಷ್ಟು ಕಡೆ ನಾವು ನೋಡ್ತೀವಿ ಅಲ್ಲಿ ಇಲ್ಲಿ ಬಿಟ್ಟಿರ್ತಾರೆ. ಬಹಳಷ್ಟು ಜನ ಆಶ್ರಮಗಳಿಗೆ ಕರ್ಕೊಂಡೋಗ್ಬಿಡ್ತಾರೆ ತಾಯಂದ್ರನ್ನ ತಂದೆಯಂದ್ರನ್ನ. ಇದನ್ನೆಲ್ಲ ನಾವು ಈ ಒಂದು ಸಮಸ್ಯೆ ಮುಖಾಂತರ ಕನಿಷ್ಠ ಇವತ್ತು ನಮ್ಮ ಸ್ನೇಹಿತರಾಗಿರ್ತಕ್ಕಂಥವ್ರು ಇನ್ನೊಬ್ರು ಇರಬೇಕಾಗಿತ್ತು. ಅವರು ಒಂದು ನಿರಾಶ್ರಿತ ಆಶ್ರಮ ಅಂತೇಳಿ ಮಾಡ್ಕೊಂಡಿದ್ದಾರೆ. ಆಶ್ರಮದಲ್ಲಿ ಒಂದು ಅಷ್ಟು ಜನ ಊಟ ತಗೊಂಡೋಗಿ ಕೊಡೋದು ಅದು ಇದು ಮಾಡ್ತಾರೆ. ಯಾಕೆ ಮಾಡ್ತಾರೆ? ನಮಗೆ ಇವತ್ತು ಜನ್ಮ ಕೊಟ್ಟಿರ್ತಕ್ಕಂಥ ತಾಯಿನ ನಾವು ಸಾಕ್ಲಿಕ್ಕೆ ಆಗ್ತಾ ಇಲ್ವಾ? ಇವತ್ತು ಜನ್ಮ ಕೊಟ್ಟಿರ್ತಕ್ಕಂಥವ್ರು ಎಷ್ಟೋ ಜನ ಇವತ್ತು ತಗೊಂಡೋಗಿ ನಾವು ಆಶ್ರಮಗಳಲ್ಲಿ ಯಾಕೆ ಬಿಡಬೇಕಾಗಿದೆ? ಅದಕ್ಕೆ ಅವರು ಜನ್ಮ ಕೊಟ್ಟರು ನಮಗೆ ಅನ್ನೋದು ಕೂಡ ನಾವು ನಮಗೆ ನಾವು ಪ್ರಶ್ನೆ ಹಾಕ್ಕೊಬೇಕಾಗಿದೆ ಇವತ್ತು. ಯಾಕೆ ಅಂತಂದ್ರೆ ಮೊದಲಿನ ಇತಿಹಾಸದಲ್ಲಿ ಒಳ್ಳೆ ಕೂಲಿ ನಾಲಿ ಕಷ್ಟ ನಷ್ಟ ಪಡ್ತಕ್ಕಂಥ ಸಂದರ್ಭದಲ್ಲಿ ತಾಯಿ ಮೇಲೆ ಇದ್ದಂತ ಒಂದು ಪ್ರೀತಿ ಮಮಕಾರಗಳು ಇವತ್ತು ಒಳ್ಳಿನ ಒಳ್ಳೆ ಹಣಕಾಸು ವ್ಯವಸ್ಥೆ ನಮ್ಮಲ್ಲಿದೆ, ಒಳ್ಳೆ ಬಟ್ಟೆ ಹಾಕ್ತಾ ಇದ್ದೀವಿ, ಒಳ್ಳೆ ಊಟ ತಿಂತಾ ಇದ್ದೀವಿ, ಒಳ್ಳೆ ಒಳ್ಳೆ ರೀತಿಯಲ್ಲಿ ನಾವು ಇವತ್ತು ಓಡಾಡ್ತಕ್ಕಂಥ ಒಂದು ವ್ಯವಸ್ಥೆ ನಿರ್ಮಾಣ ಆಗಿದೆ. ಇಂಥ ಒಂದು ಸಂದರ್ಭದಲ್ಲಿ ತಾಯಿಯನ್ನು ಕಂಡ್ರೆ ತಂದೆಯನ್ನು ಕಂಡ್ರೆ ಇವತ್ತು ಎಲ್ಲೋ ಒಂದ್ ಕಡೆ ಪ್ರೀತಿ ಮಮಕಾರಗಳನ್ನ ಕಳ್ ಕಳ್ಕೊಳ್ತಾ ಇದ್ದೀವಿ. ಆ ಪ್ರೀತಿ ಮಮಕಾರಗಳನ್ನ ನಾವು ಉಳಿಸ್ಕೊಬೇಕು ಅಂತಂದ್ರೆ ತಾಯಿಗೆ ಒಳ್ಳೆ ಸ್ಥಾನಮಾನ ಕೊಡಬೇಕು, ತಾಯಿಯನ್ನು ಪ್ರೀತಿಸ್ತಕ್ಕಂಥ ಒಂದು ಇದಾಗಬೇಕು. ಆ ತಾಯಿ ಮಮಕಾರ ನಮ್ಮಲ್ಲಿ ಬರಬೇಕು ಅಂತ ಹೇಳ್ತಾ ಏನಿವತ್ತು ಚಿಕ್ಕದಾಗಿ ಚೊಕ್ಕದಾಗಿ ನಾವು ಏನೋ ಒಂದು ವಿಶ್ವ ತಾಯಂದಿರ ದಿನಾಚರಣೆಯನ್ನ ನಮ್ಮ ಜನಸಮೂಹ ಸಂಸ್ಥೆ ಅಡಿಯಲ್ಲಿ ಮಾಡಲು ತೀರ್ಮಾನಿಸಿ ಇವತ್ತು ಇಲ್ಲಿ ಬಂದಿರತಕ್ಕಂಥ ಹಲವಾರು ನಿನ್ನೆ ಏನು ಒಂದು ತೀರ್ಮಾನ ತಗೊಂಡಿದ್ದಾರೆ. ಆ ತೀರ್ಮಾನದಂತೆ ಒಂದಷ್ಟು ಜನ ಅಷ್ಟು ಜನ ತಾಯಂದಿರಿಗೆ ನಮ್ಮ ಸಂಸ್ಥೆ ಅಡಿಯಲ್ಲಿ ಇವತ್ತು ನಮ್ಮ ಎಲ್ಲ ಸಮ ಮುಖಂಡರ ಸಮ್ಮುಖದಲ್ಲಿ ಒಂದು ವಿಶ್ವ ತಾಯಂದಿರ ದಿನಾಚರಣೆಯನ್ನ ಮಾಡಬೇಕು ಅಂತೇಳಿ ನನಗೂ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ಈ ವೇದಿಕೆಗೆ ಮತ್ತು ಮುಂದೆ ನಡೆದಿರ್ತಕ್ಕಂಥ ಎಲ್ಲ ನನ್ನ ಸಹೋದರ ಮತ್ತು ತಾಯಂದಿರಿಗೆ ವಂದಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಭೀಮ್, ಜೈ ಕರ್ನಾಟಕ.